ಕರ್ನಾಟಕ ಸರ್ಕಾರ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡಲು ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇದನ್ನು ಕಬ್ಬು ಬೆಳೆಗಾರರೆಲ್ಲರೂ ನಾವು ಸ್ವಾಗತಿಸುತ್ತೇವೆ. ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಇದು ಅನ್ವಯವಾಗುವುದಿಲ್ಲ. ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಅಧಿಕಾರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕಲಬುರಗಿ ಜಿಲ್ಲಾ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡುವಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದೆ ರೈತರಿಂದ ಹೋರಾಟ ಮಾಡಲಾಗುವುದು ಎಂದು ಚಂದ್ರಶೇಖರ್ ಹಿರೇಮಠ್ರವರು ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಬ್ಯೂರೋ ರಿಪೋರ್ಟ್, ಚಂದ್ರಶೇಖರ್ ಕಲಬುರ್ಗಿ.
ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು, ಆಳಂದ್ sugar factory. Aland sugar factory cooperative ಇದ್ದಾಗ ಇಲ್ಲಿ ಹನ್ನೆರಡುವರೆ ಹದಿಮೂರು ಪರ್ಸೆಂಟ್ ರಿಕವರಿ ಬರ್ತಾ ಇತ್ತು. ಈಗ ನಮ್ಮ ಜಮೀನು ಒಂದೇ ಇದೆ, ನೀರು ಅದೇ ಇದೆ, ವಾತಾವರಣ ಸೇಮ್ ಇದೆ. ಈಗ ಯಾಕೆ ಏಳುವರೆ ಎಂಟು ಪರ್ಸೆಂಟ್ ಆಗ್ತಾ ಇದೆ? ಈಗ ಆ ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರಿ ಹೋಗಿ ಈಗ ಇಲ್ಲೆಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿ ಬಂದಿದೆ. ಅವರು ದೊಡ್ಡ ಮಟ್ಟದಲ್ಲಿ ಮ್ಯಾನಿಪುಲೇಟ್ ಮಾಡಿ ನಮ್ಮ ರಿಕವರಿ ಪರ್ಸೆಂಟ್, ನಾವು ರೈತರು ಸರಬರಾಜು ಮಾಡಿದ ಕಬ್ಬಿನ ರಿಕವರಿ ಪರ್ಸೆಂಟ್ ಭಾಳ ಕಡಿಮೆ ಮಾಡಿ ಅವರು ದುಡ್ಡು ಹೊಡಿತಾ ಇದ್ದಾರೆ. ಇದು ರೈತರಿಗಾದಂಥ ದೊಡ್ಡ ಮೋಸ. ಇವತ್ತು ಜಿಲ್ಲಾಧಿಕಾರಿಗಳಿರಲಿ, ಜಿಲ್ಲಾ ಉಸ್ತುವಾರಿ ಸಚಿವರಿರಲಿ, ನಾನು ಬೇಡ್ಕೊಳ್ಳೋದಿಷ್ಟೇ, ಹತ್ತು ವರ್ಷ ಹಿಂದೆ ರಿಕವರಿ ಹನ್ನೆರಡುವರೆ ಹದಿಮೂರು ಪರ್ಸೆಂಟ್ ಬಂದಿದ್ದು ಇವಾಗ ಹೆಂಗೆ ಕಡಿಮೆ ಆಗುತ್ತೆ? ರೈತರಿಗೆ ಮಾಡ್ತಾ ಇರೋ ದೊಡ್ಡ ಮೋಸ. ಯಾಕಂತ ಹೇಳಿದರೆ ಎಲ್ಲ ಕಡೆ ಇವತ್ತು ಪ್ರೈವೇಟ್ ಫ್ಯಾಕ್ಟ್ರಿ ಬಂದಿದೆ, ಎನ್ ಎಸ್ ಎಲ್ ಬಂದಿದೆ, ಕೆ ಸಿ ಆರ್ ಬಂದಿದೆ, ರೇಣುಕಾ ಶುಗರ್ಸ್ ಬಂದಿದೆ, ಮತ್ತು ಯಾದಗಿರಿನಲ್ಲಿ ಒಂದು ಫ್ಯಾಕ್ಟ್ರಿ ಇದೆ. ಎಲ್ಲ ಕಡೆ ಪ್ರೈವೇಟ್ ಫ್ಯಾಕ್ಟ್ರಿ ಇರೋದ್ರಿಂದ ಎಲ್ಲರೂ ಒಂದಾಗಿ ರಿಕವರಿನಲ್ಲಿ ದೊಡ್ಡ ಮೋಸ, ವಂಚನೆ ರೈತರಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನಿವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಹತ್ತು ವರ್ಷ ಹಿಂದೆ ರಿಕವರಿ ಹನ್ನೆರಡೂವರೆ ಪರ್ಸೆಂಟು ಹದಿಮೂರು ಪರ್ಸೆಂಟ್ ಹಂಗಿತ್ತು, ಅದನ್ನು ಗಮನಕ್ಕೆ ತೆಗೆದುಕೊಂಡು ಇಲ್ಲಿ ಕೂಡ ಪ್ರತಿ ರೈತರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಕೊಡುವಂತೆ ನೀವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ರೈತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ ಅವರು, ಅವರು ಅನೌನ್ಸೇ ಮಾಡೋಂಗಿಲ್ಲ. ಕ್ರಷಿಂಗ್ ನಮ್ಮ ನಮ್ಮ ಕಬ್ಬು ಹನ್ನೊಂದು ತಿಂಗಳು, ಹನ್ನೆರಡು ತಿಂಗಳು, ಹದಿಮೂರು ತಿಂಗಳು ಆದಮೇಲೆ ಒಣಗ್ತದೆ ಅಂತೇಳಿ ನಾವು ದಿಢೀರ್ನೆ ಸಿಕ್ಕಾಪಟ್ಟೆ ಬೆಲೆಗೆ ಮಾರಾಟ ಮಾಡ್ತೀವಿ. ಇದ್ರ ದುರುಪಯೋಗ, ಎಕ್ಸ್ಪ್ಲಾಯ್ಟೇಷನ್ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಮಧ್ಯಪ್ರವೇಶ ಮಾಡಿ ಈ ರಿಕವರಿ ಬಲ್ ಬಗ್ಗೆ ಮ್ಯಾನಿಪುಲೇಷನ್ ಮಾಡ್ತಾ ಇದ್ದಾರೆ, ಮತ್ತು ಇನ್ನೊಂದು ಕಾಟ ಹೊಡೆಯೋದು ಮಾಡ್ತಾ ಇದ್ದಾರೆ. ಇವೆರಡರ ಬಗ್ಗೆ ನೀವು ಗಮನ ಹರಿಸಿ ಅಗತ್ಯ ಕ್ರಮ ಕೈಗೊಂಡು ನಮ್ಮ ರೈತರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಕಲಬುರಗಿ ಜಿಲ್ಲೆಯವ್ರಿಗೆ ಸಿಗುವಂತೆ ನೀವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ನಾನು ಶೀಘ್ರದಲ್ಲಿ ಎಲ್ಲ ರೈತರ ಸಭೆ ಕರೆದು ನಾವು ನಿರ್ಧಾರ ಮಾಡಿ ನಾವು ಬೀದಿಗಿಳಿದು ಎಲ್ಲ ಶುಗರ್ ಫ್ಯಾಕ್ಟ್ರಿ ಪ್ರೊಡಕ್ಷನ್ ಸ್ಟಾಪ್ ಮಾಡಿ, ಕಬ್ಬು ಸರಬರಾಜು ಸ್ಟಾಪ್ ಮಾಡಿ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದ. ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಕಾರ್ಖಾನೆಯವ್ರು ಮಾಡಿಲ್ಲ ಅಂತಂದ್ರೆ ನಾವು ಹೋರಾಟಕ್ಕೆ ಇಳಿನೇ ಬೇಕಾಗ್ತದೆ. ಇದರಲ್ಲಿ ಭಾಳ ಮ್ಯಾನಿಪುಲೇಷನ್ ಇದೆ. ಇದರಲ್ಲಿ ಇನ್ನೊಂದೇನು ಅಂತ ಹೇಳಿದರೆ, ಹಿಡನ್ ಅಜೆಂಡಾ ಏನಿದೆ, ಫ್ಯಾಕ್ಟ್ರಿದವರು ಈ ಎಲ್ಲ ಎಲೆಕ್ಟೆಡ್ ಏನು ಮೆಂಬರ್ಸ್ ಇದ್ದಾರ ಅವರಿಗೆಲ್ಲ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಅವ್ರ ಪರವಾಗೇ ಮಾತಾಡ್ತಾರೆ. ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಸಣ್ಣ ಪುಟ್ಟ ಸಂಘಟನೆಗಳು ಎಲ್ರಿಗೂ ಅವ್ರು ಬುಕ್ಕಿಂಗ್ ಮಾಡೋದು ಅವ್ರದ್ದೊಂದು ಪ್ರಾಕ್ಟೀಸ್ ಇದೆ. That is their evil practice. ಅದಕ್ಕೆ ಇದಕ್ಕೆ ಯಾರೂ ಮೋಸ ಹೋಗಬಾರ್ದು ರೈತರು. ನಮಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಕೊಡುವಂತೆ ಅಗತ್ಯ ಕ್ರಮ ಕೈಕೊಳ್ಬೇಕು ಅಂತೇಳಿ ಈ ಮೂಲಕ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸರ್, ಎಲ್ಲೋ ಒಂದ್ ಕಡೆ ಸರ್ಕಾರ
ಅಲ್ಲ, ಈಗ ಮೂರು ಸಾವಿರದ ಮುನ್ನೂರು ಕೊಟ್ಟಿದ್ದು ನಮಗೆಲ್ಲ ಒಪ್ಪಿಗೆ ಇದೆ. ಇದನ್ನೇನೋ ಸಿದ್ದರಾಮಯ್ಯ ಅವರು ಪಾಪ ಬೋಲ್ಡಾಗಿ ಡಿಸಿಷನ್ ತೊಗೊಂಡಿದ್ದಾರೆ, ಇದು ನಾವು ಸ್ವಾಗತ ಮಾಡ್ತೀವಿ. ಅದು ಕಲಬುರಗಿ ಜಿಲ್ಲೆ ರೈತರಿಗೂ ಸಿಗಬೇಕು. ಇಲ್ಲಿ ನಾನು ನಿನ್ನೆ ಕೆಲವು ಫ್ಯಾಕ್ಟ್ರಿದವ್ರಿಗೆ ಕೇಳಿದ್ರೆ, ಇಲ್ಲ ನಾವು ಎರಡು ಸಾವಿರದ ಆರುನೂರು, ಆರುನೂರ ಐವತ್ತು, ಏಳ್ನೂರು ಇಷ್ಟೇ ಕೊಡೋಕ್ಕಾಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಕೂಡ ಕೂಗಾಕಲ್ಲ, ಯಾಕಂದ್ರೆ ಅವ್ರಿಗೆ ಎಲೆಕ್ಷನಿಗೆ ಎಲ್ರಿಗೂ ದುಡ್ಡು ಕೊಡ್ತಾರೆ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿದವರು. ಇದರಿಂದ ನಾವು ಹೊರಬರಬೇಕು. ರೈತರಿಗೆ ಮಾಡುವಂಥ ದೊಡ್ಡ ಮೋಸ, ದೊಡ್ಡ ವಂಚನೆ ಇದು.
ಮತ್ತೆ ಬೆಳಗಾವಿ ಥರ ಇಲ್ಲಿ ಹೋರಾಟ ಮಾಡ್ತಾರೆ.
ಹೌದು, ಹೋರಾಟ ಬೀದಿಗಿಳಿದು ಎಲ್ಲರೂ ಮಾಡ್ತಾರೆ. ಈಗ ಎಲ್ರಿಗೂ ಹತ್ರ ಉಕ್ಕುತ್ತಾ ಇದೆ. ಬೆಳಗಾವಿ ಬಾಗಲಕೋಟೆ ಹೋರಾಟ ನೋಡಿ ಎಲ್ರಿಗೂ, ಎಲ್ಲ ರೈತರಿಗೂ ಪ್ರೇರಣೆ ಆಗಿದೆ. ನನಗೆ ಸುಮಾರು ನೂರಾರು ಜನ ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಲೀಡ್ ತೋಡ್ರಿ, ನೀವು ಲೀಡ್ ತೋಡ್ರಿ ಅಂದಿದ್ದಕ್ಕೆ ನಾನು ಇವತ್ತು ಮುಂದೆ ಬಂದಿದ್ದೀನಿ. ಇವತ್ತು ಇಲ್ಲಿ ಕೂಡ ಸಾವಿರಾರು ಹತ್ತಾರು ಸಾವಿರ ಜನ ಸೇರಿ ಪ್ರೊಟೆಸ್ಟ್ ಮಾಡುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಇವ್ರು ಕೊಡದೇ ಇದ್ರೆ, ಮೂರು ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ಕೊಡದೇ ಇದ್ರೆ ಎನ್ ಎಸ್ ಎಲ್, ಈಗ ನಮ್ಮ ಬುಸ್ನೂರು ಫ್ಯಾಕ್ಟ್ರಿ ಹೇಳ್ತೀನಿ ನಾನು, ಎನ್ ಎಸ್ ಎಲ್ದವ್ರು ಮಾಡುವಂಥ ಮೋಸ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಯಾರೂ ಮಾಡಂಗಿಲ್ಲ. ಅವ್ರು ಎನ್ ಎಸ್ ಎಲ್ದವ್ರು ಕಾಟ ಹೊಡಿತಾರೆ. ರಿಕವರಿ ಅಲ್ಲಿ ಹನ್ನೆರಡು ಹದಿಮೂರು ಪರ್ಸೆಂಟ್ ರಿಕವರಿ ಇದೆ. ಇವತ್ತು ನಾನು K P R N S L ರೇಣುಕಾದವ್ರಿಗೆ ಹೇಳ್ತೀನಿ, ನಿಮ್ಮ ಫ್ಯಾಕ್ಟ್ರಿ ವಿದಿನ್ ರೇಡಿಯಸ್ ಆಫ್ ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆ ಎರಡು ಲಕ್ಷ ಟನ್ ಕಬ್ಬು ಸಿಗ್ತದೆ. ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಷ್ಟು ಉಳಿತದ ಅವರಿಗೆ? ಇದೆಲ್ಲ ಅವ್ರು ಲೆಕ್ಕ ಹಾಕಬೇಕು, ಇದೆಲ್ಲ ಲೆಕ್ಕ ಹಾಕಬೇಕು. ಸಣ್ಣ ಪುಟ್ಟ ಹೋರಾಟ ಮಾಡಿದಾಗ ಅವ್ರಿಗೆ ಕರೆಯೋದು, ಏನೋ ಕವರ್ನಾಗ ದುಡ್ಡು ಹಾಕಿ ಕೊಡೋದು, ಇಂಥ ಇಂಥದ್ದೆಲ್ಲ ಪ್ಯಾಕೇಜಿಗೆ ನಾವು ರೈತರು ಯಾರೂ ಮಣೆಯಂಗಿಲ್ಲ ಈ ಸರ್ತಿ. ಅದಕ್ಕೆ ನೀವು ಮೂರು ಸಾವಿರದ ಮುನ್ನೂರು ಕೊಡ್ಬೇಕಂತೇಳಿ ಕೇಳ್ಕೊತೀನಿ.
ಎಷ್ಟು ರೈತರ ಎಫೆಕ್ಟ್ ಆಗ್ತದೆ ಇದರಿಂದ?
ಇದು ಸಾ ಕಲಬುರಗಿ ಜಿಲ್ಲೆಯಲ್ಲಿ ಈಗ ಉಳಿದಿದ್ದೇ ಕಬ್ಬು ಬೆಳೆಗಾರರು ಮಾತ್ರ ಉಳಿದಿದ್ದಾರೆ. ಬಾಕಿ ಕ್ರಾಪ್ ತೊಗರಿ ಹೋಗಿದೆ, ಎಲ್ಲ ಎಲ್ಲ ಹೋಗಿದೆ. ಈಗ ನಾವೇನೋ ಬದುಕ್ತಾ ಇದ್ದಿದ್ದು, ಒಕ್ಕಲ್ತನ ಮಾಡ್ತಾ ಇದ್ದಿದ್ದು ಕಬ್ಬಿನ ಮೇಲೆ. ಅದಕ್ಕೆ ಇಲ್ಲಿ ಲಕ್ಷಾನುಗಟ್ಟಲೆ ಜನ ಇದ್ದಾರ, ಅದ್ರ ಮೇಲೆ ಬದುಕು ಕಟ್ಕೊಡ್ತಾ ಇದ್ದಾರ. ಇದು ನಿಖರವಾಗಿ ಎಷ್ಟು ಜನ ಕಬ್ಬು ಬೆಳೆಗಾರ ಅಂತ ಮಾಹಿತಿ ನಾನು ಈ ಸಂದರ್ಭದಲ್ಲಿ ಕೊಡೋಕ್ಕಾಗಂಗಿಲ್ಲ. ಆದರೆ ಎಲ್ಲ ರೈತರು ಬದುಕ್ತಾ ಇದ್ದಿದ್ದು ಕಬ್ಬಿನ ಮೇಲೆ. ಚಂದ್ರಶೇಖರ್ ಹಿರೇಮಠ್.